ಶೇಖರಪ್ಪನವರಿಗೂ ಕೂಡ ಗಡಿನಾಡ ಕನ್ನಡ ಹೋರಾಟ ರತ್ನ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಅವರಿಗೂ ಕೂಡ ನಮ್ಮ ಕನ್ನಡ ಮಿತ್ರರ ಸಂಸ್ಥೆಯ ಪರವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಮತ್ತೊಬ್ಬರು ಶ್ರೀ ಅಶೋಕ್ ಲೋಣಿಯವರು, ಅವರು ಕೂಡ ಸಮಾಜ ಸೇವಾ ರತ್ನ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಶುಭಾಶಯಗಳನ್ನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ನಾವು ಸಂತೋಷವಾಗಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ ಅಂತಂದ್ರೆ, ಈ 70ನೆಯ ಕನ್ನಡ ರಾಜ್ಯೋತ್ಸವ ಮೆರವಣಿಗೆಯ ಸ್ತಬ್ಧ ಚಿತ್ರವು ಕಾರಣ ಅಂದ್ರೆ ತಪ್ಪಾಗಲಾರದು. ಈ ಸ್ತಬ್ಧ ಚಿತ್ರ ನಂದಿ ಬೆಟ್ಟ ಮತ್ತು ಬೃಹತ್ ಗಾತ್ರದ ನಂದಿ ಎಲ್ಲರ ಮೆರವಣಿಗೆಯಲ್ಲಿ ಎಲ್ಲರ ಮನಸೆಳೆಯಿತು. ಇದರ ನಿರ್ಮಾಣದ ಹಿಂದೆ ಕೆಲಸ ಮಾಡಿದ ಕಲಾವಿದರಿಗೆ, ಇಂದಿನ ಭವ್ಯ ವೇದಿಕೆ ನಿರ್ಮಾಣ ಮಾಡಿದ ಕಲಾವಿದರಿಗೆ ಗೌರವಾರ್ಪಣೆ ನಮ್ಮ ಈ ಗಣ್ಯರಿಂದ. ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಕಲಾವಿದರ ಶ್ರಮಕ್ಕೆ ಕೃತಜ್ಞತೆ ಸಲ್ಲಿಸಬೇಕಾಗಿ ವಿನಂತಿ. ಬಂಧುಗಳೇ, ಅವರ 1 ಗಂಟೆಗೆ ಸುಮಾರು ಮಕರಕ್ಕೆ ಇಲ್ಲಿಂದ ಹೋಗ್ತಾ ಇರ್ತಾರೆ ಸ್ತಬ್ಧ ಚಿತ್ರ ಮಾಡ್ತಾ. ಸುಮಾರು ಜನ ನಮ್ಮ ಸದಸ್ಯರು ಗೇಟ್ ಪಾಸ್ ಹಾಕಿ ಲೀವ್ ಹಾಕಿ ಬಂದ್ಬಿಟ್ಟು ಸ್ತಬ್ಧ ಚಿತ್ರ ಕಾರ್ಯಗಳಲ್ಲಿ ಮಗ್ನರಾಗಿರ್ತಾರೆ ಸ್ನೇಹಿತರೆ. ನಿಜವಾಗಿ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಗೌರವಾರ್ಪಣೆ ಸಲ್ಲಿಸಲೇಬೇಕು. ಮುಖ್ಯವಾಗಿ ಇಂದಿನ ಕಾರ್ಯಕ್ರಮಕ್ಕೆ ನಮ್ಮ ಕೆಜಿಎಫ್ ಕನ್ನಡ ಸಂಘದ ಪದಾಧಿಕಾರಿಗಳು ಶ್ರೀ ಅಧ್ಯಕ್ಷರು ಶ್ರೀ ಪ್ರಸನ್ನ ಕುಮಾರ್ ಹಾಗೂ ಪದಾಧಿಕಾರಿಗಳು ತ್ಯಾಗರಾಜ್ ಅವರು ಹಾಗೂ ರಾಧಾ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರು
ಸಾಂಸ್ಕೃತಿಕ ಸಮಾರಂಭವನ್ನು ಉದ್ಘಾಟಿಸಿದ ನಮ್ಮ ಕೆಜಿಎಫ್ ಸಂಕೀರ್ಣದ ಮುಖ್ಯಸ್ಥರು ಹಾಗೂ ಕಾರ್ಯಕಾರಿ ನಿರ್ವಾಹಕರು ಆಗಿರತಕ್ಕಂತಹ ಆತ್ಮೀಯ ಮಿತ್ರರಾದಂತಹ ಶ್ರೀ ಜೊತೆಗಿದ್ದಾರೆ. ಪ್ರಮುಖವಾಗಿ ನಮ್ಮ ವೀರಪ್ಪಾಚಾರಿ, ನಮ್ಮ ಶೇಷಗಿರಿ ರಾವ್ ಹಾಗೂ ನಮ್ಮ ಬಾಬಾ ಶೇಖರಪ್ಪ. ನನಗೂ ಅವರಿಗೂ ಹಲವು ವಿಷಯದಲ್ಲಿ ವಾಗ್ವಾದ ನಡೀತಾ ಇರುತ್ತೆ, ಆದರೂ ಅವ್ರ ಮೇಲೆ ಪ್ರೀತಿ ನಮ್ಗೆ ಜಾಸ್ತಿನೇ ಇದೆ. ಜೊತೆಗೆ ನಮ್ಮ ಹಿರಿಯರಾದಂತಹ ಅಚ್ಯುತ ಸರ್ ಅವರೇ, ಈ ಯಪ್ಪ KGF ಬಿಟ್ಟು ಬೆಂಗಳೂರಿಗೆ ಹೋಗಿ 2 ವರ್ಷ ಆದ್ರೂ ಮತ್ತೆ ಯಾಕೆ KGF ಬರ್ತಾನೆ ಅಂತ ಕೆಲವು ಜನರಿಗೆ ಅದು ಏನೋ ಇರಬಹುದು. ಆದರೆ ನನಗೆ KGFಗೆ ಯಾವಾಗ ಬರ್ತೀನೋ ಆವಾಗ ನನಗೆ ಆಗ್ತಕ್ಕಂತಹ ಸಂತೋಷ ಹಾಗೂ ಅದಕ್ಕೆ ಕಾರಣ ಅಂದರೆ ನಿಮ್ಮೆಲ್ಲರ ಪ್ರೀತಿ. ಅದು ಯಾವತ್ತೂ ನನ್ನನ್ನು ಇಲ್ಲಿ ಎಳೆ ತರ್ತಾ ಇರುತ್ತೆ. ಇಂಥ ಒಂದು ಚಿನ್ನದ ನಾಡಿನಲ್ಲಿ ಸುಮಾರು 32 ವರ್ಷಗಳ ಕಾಲ ಕಳೆದಂಥ ನನಗೆ ಬಹುಶಃ ಬೆಂಗಳೂರು ನನಗೆ ಹೋಗ್ತಾ ಇಲ್ಲ. ಆದರೂ ಪರಿಸ್ಥಿತಿ ನಾನು ಅಲ್ಲಿರಬೇಕಾಗಿದೆ. ಆದರೂ ಕೂಡ ಈ ಒಂದು KGF ಗಡಿ ಪ್ರದೇಶದಲ್ಲಿ ಸುಮಾರು 60 ವರ್ಷಗಳಿಂದ ಈ ಒಂದು ಕನ್ನಡ ಮಿತ್ರರು ಸಂಸ್ಥೆಯನ್ನು ನಡೆಸಿಕೊಂಡು ಈ ಒಂದು ಒಳ್ಳೆಯ ಮಟ್ಟಕ್ಕೆ ತಂದಿರತಕ್ಕಂತಹ ಎಲ್ಲ ಹಿರಿಯರಿಗೂ ಈ ವೇದಿಕೆ ಮುಖಾಂತರ ನನ್ನ ಅನಂತ ಅನಂತ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ತುಂಬ ಸಂತೋಷವೆನಿಸುತ್ತದೆ. ಇನ್ನೊಂದು ವಿಷಯ, ಇವತ್ತು ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಕನ್ನಡ ಭಾಷೆಯನ್ನು ನಮ್ಮ ಒಂದು ಕರ್ನಾಟಕದಲ್ಲಿ ಉಳಿಸ್ಕೊಳ್ಳೋದು, ಬೆಳೆಸ್ಕೊಂಡು ಹೋಗೋದು ಬಹಳ ಒಂದು ಕಷ್ಟವಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದರೆ ಬಹುಶಃ ನಿಮ್ಗೆ ಗೊತ್ತಿರಬಹುದು, ಬೆಂಗಳೂರಿನಂಥ ಊರಲ್ಲಿ ಕನ್ನಡಿಗರ ಸಂಖ್ಯೆ ಬಹಳ ಕಡಿಮೆ. ಬೇರೆ ಉತ್ತರ ಭಾರತದಿಂದ ಬಂದಂತಹ ಜನರು ಉದ್ಯೋಗಕ್ಕಾಗಿ ಬರ್ತಾರೆ. ಅವರು ಉದ್ಯೋಗ ಮುಗಿದ ಮೇಲೆ ಇಲ್ಲಿ ಬೆಂಗಳೂರು ಬಿಟ್ಟು ಹೋಗೋದೇ ಇಲ್ಲ. ಯಾಕಂದರೆ ಬೆಂಗಳೂರು ಅಂತಹ ಒಂದು ಈ ಒಂದು ವಾತಾವರಣ ಬಹುಶಃ ಅವ್ರಿಗೆ ಎಲ್ಲಿಯೂ ಸಿಗಲಿಕ್ಕಿಲ್ಲ. ಅದಕ್ಕಾಗಿ ನಮ್ಮ ಜನರ ಒಂದು ನಾವು ಮಾಡ್ತಕ್ಕಂಥ ಒಂದು ತಪ್ಪೇನೆಂದರೆ, ಅವರು ಹಿಂದಿನಲ್ಲಿ ಮಾತಾಡ್ತಾರೆ, ನಾವು ಕೂಡ ಪಾಪ ಅವ್ರಿಗೆ ತೊಂದರೆ ಆಗುತ್ತಲ್ಲಪ್ಪ ಅಂತ ನಾವೇ ಹಿಂದಿಯಲ್ಲಿ ಮಾತಾಡೋಕೆ ಶುರು ಮಾಡ್ತೀವಿ. ಅವ್ರನ್ನ ಕನ್ನಡವ್ರನ್ನಾಗಿ ಮಾಡಲಿಕ್ಕೆ ನಮ್ಮ ಪ್ರಯತ್ನನೂ ಬಹುಶಃ ಕಡಿಮೆ ಇದೆ. ಆ ಪ್ರಯತ್ನ ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಕನ್ನಡ ಉಳಿಬೇಕಂದ್ರೆ ನಾವು ಕನ್ನಡದಲ್ಲಿ ಮಾತಾಡೋದನ್ನ ರೂಢಿ ಮಾಡ್ಕೊಳ್ಬೇಕು. ಅವ್ರು ಯಾರೇ ಭಾಷೆಯವರಾಗಲಿ ಇಲ್ಲಿ ಬಂದ ಮೇಲೆ ಈ ನೆಲದಲ್ಲಿ ಇರಬೇಕಾದ್ರೆ ಅವರೆಲ್ಲರೂ ಕನ್ನಡಿಗರೇ. ಅವರು ನಮ್ಮ ಭಾಷೆಯನ್ನು ಸ್ವೀಕರಿಸಿ ನಮ್ಮೊಂದಿಗೆ ಪ್ರೀತಿ ವಾತ್ಸಲ್ಯಗಳಿಂದ ಇರಬೇಕು. ಬಹುಶಃ ಕನ್ನಡಿಗರು ಯಾವತ್ತೂ ಅದಕ್ಕೆ ವಿರೋಧ ಮಾಡಿಲ್ಲ, ಆದರೆ ಅದನ್ನು ನಾವು ತಿಳ್ಕೋಬೇಕು. ಅವರು ಕನ್ನಡಿಗರಾಗಿ ಬದುಕಬೇಕು ಅನ್ನೋ ಒಂದು ಛಲ ಅವರಲ್ಲೂ ಇರಬೇಕು. ಆ ವಾತಾವರಣ ಮೂಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಹುಶಃ ನಮ್ಮ ಯೋಗಾನಂದವರ ಒತ್ತಾಯದ ಮೇರೆಗೆ ಬಂದಿದ್ರು ಅನಿಸುತ್ತೆ. ಆದರೆ ಅವರು ಬೆಂಗಳೂರಿಗೆ ಹೋಗೋ ಒತ್ತಡದಲ್ಲಿ ಅವರು ಹೋದರು. ಆದರೂ ಒಂದೇ ಒಂದು ಎಲ್ಲೋ ನನಗೆ ಒಂಚೂರು ಮನಸ್ಸಿಗೆ ನೋವಾಗಿದ್ದು, ನಮ್ಮ ನಾಡಿನ ನಾಡಗೀತೆ ಪುಟಾಣಿ ಮಕ್ಕಳು ಅಷ್ಟೊಂದು ಕಷ್ಟಪಟ್ಟು ಹೇಳ್ತಿರ್ಬೇಕಾದ್ರೆ ಅವ್ರು ಸ್ವಲ್ಪ ಎದ್ದೋಗಿದ್ದು ನನಗೆ ಯಾಕೋ ಮನಸ್ಸಿಗೆ ತುಂಬ ಬೇಜಾರಾಯಿತು. ಎಲ್ಲೋ ಒಂದು ಕಡೆ ಸಂಕಟನೂ ಆಯಿತು. ಬಹುಶಃ ಇಂಥ ತಪ್ಪುಗಳು ಮುಂದೆ ನಡೆಯದಿರಲಿ ಅನ್ನೋ ಒಂದು ನನ್ನ ಮನದಾಳದ ಮಾತನ್ನ ಇಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಹುಶಃ ನೀವೆಲ್ಲ ಒಪ್ತೀರ ಅನ್ಕೊಳ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಇವತ್ತು KGF ಸಂಕೀರ್ಣದ ಮುಖ್ಯಸ್ಥರಾಗಿರ್ತಕ್ಕಂಥ ಯೋಗಾನಂದ್, ಪಕ್ಕದಲ್ಲಿ ಕೂತಿರ್ತಕ್ಕಂಥ ಸುಬ್ರಹ್ಮಣ್ಯ ಹಾಗೂ ಇಲ್ಲಿ ವೇದಿಕೆ ನಿಂತು ಮಾತಾಡ್ತಿರ್ತಕ್ಕಂಥ ಪಾಟೀಲ್ ಮೂವರು ಕೂಡ ಒಂದೇ ವರ್ಷ ಈ ಒಂದು KGF ನಾಡಿಗೆ ಬಂದಂತಹ ಜನಗಳು. ನನಗೂ ಕೂಡ ಇವತ್ತು ಆ ವೇದಿಕೆಯಲ್ಲಿ ಮೂರು ಮಿತ್ರರು ಕೂತ್ಕೊಂಡು ಒಂದು ಸಮಾರಂಭದಲ್ಲಿ ನಾವು ಇದೀವಲ್ಲ ಅನ್ನೋದು ಬಹಳ ಖುಷಿ ಆಯಿತು. ಅದರ ಜೊತೆಗೆ ಯೋಗಾನಂದ್ ಈ ಒಂದು ನಮ್ಮ ಕನ್ನಡ ಮಿತ್ರರ ಸಂಸ್ಥೆಗೆ ಕನ್ನಡವನ್ನು ಉಳಿಸಲಿಕ್ಕೆ ಕನ್ನಡ ಮಿತ್ರರು ಕೇಳಿದಂಥ ಹಲವಾರು ಸಹಾಯ ಅಥವಾ ಸಹಕಾರಗಳಿಗೆ ಅವರು ಯಾವತ್ತೂ ಸಹಕಾರ ನೀಡ್ತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ನೀಡ್ತಾರೆ. ಇದೇ ಸಹಕಾರ ಮುಂದಿರಲಿ. ಕನ್ನಡ ಮಿತ್ರರು ಏನೊಂದು ಧ್ಯೇಯ ಉದ್ದೇಶ ಇದೆ, ಕನ್ನಡವನ್ನು ಈ ಒಂದು ಗಡಿನಾಡಿನಲ್ಲಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕನ್ನೋದಿದೆ. ಆ ಒಂದು ಕಾರ್ಯ ಸಾಕಾರವಾಗಲಿಕ್ಕೆ BML ಸಂಸ್ಥೆ ಹಲವಾರು ವರ್ಷಗಳಿಂದ ಒಂದು ಸಹಕಾರವನ್ನು ನೀಡ್ತಾ ಬಂದಿದೆ. ಆ ಸಹಕಾರದಲ್ಲಿ ಅದು ವೃದ್ಧಿ ಆಗ್ತಾ ಹೋಗಬೇಕೇ ಹೊರತು ಅದು ಕಡಿಮೆ ಯಾವತ್ತೂ ಆಗಬಾರ್ದು. ಆ ವೃದ್ಧಿ ಆಗಲಿಕ್ಕೆ ಕನ್ನಡದಲ್ಲಿ ನಾವು ಕರ್ನಾಟಕದಾದಂತಹ ಕೆಲವು ಜನರು ಆ ಅವಕಾಶ ಸಿಕ್ಕಾಗ ಅದನ್ನು ವೃದ್ಧಿಸಲಿಕ್ಕೆ ನಾವೆಲ್ಲರೂ ಪ್ರಯತ್ನಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಯೋಗಾನಂದ್ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ನಿರ್ಮಾಣವಾಯಿತು. ಅದೇನೆಂದರೆ, ಕೇಂದ್ರೀಯ ವಿದ್ಯಾಲಯದಲ್ಲಿ ಈ ಸಾರಿ ಪ್ರಪ್ರಥಮವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದರು. ಅದಕ್ಕಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ನಡೆಸಿಕೊಳ್ಳಲಿಕ್ಕೆ ಆ ಒಂದು KV ಬೆಮೆಲ್ ಪ್ರಾಂಶುಪಾಲರಾದಂತಹ ಉಮೇಶ್ ಪ್ರಜಾಪತಿ ಮತ್ತು ಅದನ್ನು ನಡೆಸಲಿಕ್ಕೆ ತಮ್ಮದೇ ಆದಂತಹ ಸಹಾಯವನ್ನು ಮಾಡಿರ್ತಕ್ಕಂತಹ ಇಂಗ್ಲಿಷ್ ಟೀಚರ್ ಆದಂತಹ ಮಲ್ಲಿಕಾರ್ಜುನಯ್ಯ ಅವರು ಎಲ್ಲಿದ್ದಾರೆ ನನಗೆ ಗೊತ್ತಿಲ್ಲ. ಸ್ವಲ್ಪ ಎದ್ದು ನಿಂತರೆ ಅವರಿಬ್ಬರಿಗೆ ಒಂದು ದೊಡ್ಡ ಚಪ್ಪಾಳೆ ನಮ್ಮೆಲ್ಲರಿಂದ ಇರಲಿ.
ಬಹುಶಃ ಕೇಂದ್ರೀಯ ವಿದ್ಯಾಲಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಮಾಡಿದರು. ಆ ಒಂದು ಕೀರ್ತಿ ನಮ್ಮ KGF ಸಂಕೀರ್ಣದ ಮುಖ್ಯಸ್ಥರಾದ ಯೋಗಾನಂದರವರ ನೇತೃತ್ವದಲ್ಲಿ ನಡೀತು ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಅನಿಸುತ್ತದೆ. ಇದೇ ರೀತಿಯ ಕನ್ನಡ ಉಳಿಸಿ ಬೆಳೆಸುವ ಕಾರ್ಯಗಳು ಈ KGF ನಾಡಿನಲ್ಲಿ ಇನ್ನೂ ಜಾಸ್ತಿ ಆಗಲಿ, ಇನ್ನೂ ಒಂದು ಕನ್ನಡದ ಅಭಿಮಾನ ಪ್ರೀತಿ ಹೆಚ್ಚಾಗಲಿ ಅಂತ ಹೇಳಿ.
ಕಾರ್ಯಕ್ರಮ ಆಗಮಿಸಿದ್ದಕ್ಕಾಗಿ ಅವರಿಗೂ ಕೂಡ ಕನ್ನಡ ಮಿತ್ರರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಈ ದಿನದ
ವೀರ ಧೀರರಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು.
ಬರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು, ಕರುನಾಡ ತಾಯಿ ಸದಾ ಸದಾ ಚಿನ್ಮಯಿ, ಈ ಪುಣ್ಯವು ನಮ್ಮ ದೇವಾಲಯ.